Hanagal gang rape ಆರೋಪಿಗಳ ರೌಡಿಸಂ ಮುಂದುವರಿತಾ ಇದೆ. ಅದು ಎಲ್ಲಿ? ಜೈಲಿನ ಒಳಗಡೆ. ಜೈಲಿನಲ್ಲಿ ಗ್ಯಾಂಗ್ ರೇಪ್ ಆರೋಪಿಗಳದ್ದೇ ದರ್ಬಾರ್ ಆಗೋಗ್ಬಿಟ್ಟಿದೆ. ಆರೋಪಿಗಳ ದರ್ಬಾರ್ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಗ್ಯಾಂಗ್ ರೇಪ್ ಆರೋಪಿಗಳ ದರ್ಬಾರ್ ಬಗ್ಗೆ ಬಾಯ್ ಬಿಟ್ಟಿದ್ದಾರೆ ಇನ್ನೊಬ್ಬ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ಗ್ಯಾಂಗ್ ರೇಪ್ ಆರೋಪಿಗಳಿಗೆ ಜೈಲಿನ ಒಳಗಡೆ ಗುಟ್ಕಾ ಬಿರಿಯಾನಿಯನ್ನ ಸಪ್ಲೈ ಮಾಡ್ಲಾಗ್ತಾ ಇದೆ. ಜೈಲಿನಲ್ಲೇ 300 ರೂಪಾಯಿನಂತೆ ಹಫ್ತಾ ವಸೂಲಿಯನ್ನ ಮಾಡ್ತಾ ಇದ್ರು. ಜೈಲು ಸಿಬ್ಬಂದಿಗೆ ಏಕವಚನದಲ್ಲೇ ಬೈತಾ ಇದ್ರಂತೆ. ತಮಗ್ ಬೈದ್ರು ಕೂಡ ಜೈಲು ಸಿಬ್ಬಂದಿ ಏನು ಮಾಡ್ತಾ ಇರ್ಲಿಲ್ವಂತೆ. ಇತ್ತೀಚೆಗೆ ಜೈಲಿನಿಂದ ಹೊರಬಂದಿದ್ದಂತಹ ಬಸವರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ಯಾಂಗ್ ರೇಪ್ ಕೇಸ್ನ 7ನೇ ಆರೋಪಿಗಳಿಗೆ, ಅಂದ್ರೆ 7 ಆರೋಪಿಗಳಿಗೆ ಸ್ವರ್ಗದಂತೆ ಇತ್ತಂತೆ ಜೈಲು. ಜೈಲಿನ ಒಳಗೆ ಯಾರು ಬಂದ್ರು ಯಾರು ಹೋದ್ರು ಇವರು ಹೇಳದಂತೆ ಕೇಳ್ಬೇಕಂತೆ. ಅಂದ್ರೆ ಇವ್ರು ಹೇಳ್ಬೇಕು, ಈ ರೀತಿಯಾಗಿ ನಡ್ಕೊಳ್ಬೇಕು, ನಾನು ಹೇಳ್ದಂತ ನೀನ್ ನಡ್ಕೊಳ್ಬೇಕು ಅಂತ ಕೂಡ ಹೇಳ್ತಾ ಇದ್ರಂತೆ. ಕೇಸ್ ಡೀಟೇಲ್ಸ್ ಅನ್ನ ಹೇಳದಿದ್ರೆ ಅವರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ರಂತೆ. ಬೋಗಾವಿ ಗ್ರಾಮದ ದಲಿತ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ರಂತೆ. ಅವ್ರು ಹೇಳಿದ ಎಲ್ಲಾ ಕೆಲಸವನ್ನ ಉಳಿದ ಆರೋಪಿಗಳು ಮಾಡ್ಬೇಕಂತೆ. ನೋಡಿ, ಈ 7 ಜನ ಆರೋಪಿಗಳು ಒಳಗಡೆ ಇದ್ಕೊಂಡೇ ದರ್ಬಾರನ್ನ ಮಾಡ್ತಾ ಇದ್ದಾರೆ. ಜೈಲಿನ ಸಿಬ್ಬಂದಿಗಳ ಮೇಲೆ ಇವರು ದರ್ಪವನ್ನ ತೋರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಜೈಲಾಧಿಕಾರಿ? ಹಾಗಾದ್ರೆ ಜೈಲು ಸಿಬ್ಬಂದಿಗಳು ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? 300 ರೂಪಾಯಿಯಂತೆ ಹಫ್ತಾವನ್ನ ವಸೂಲಿ ಮಾಡ್ತಾ ಇದ್ದಾರಂತೆ ಜೈಲು ಸಿಬ್ಬಂದಿಗಳು. ಯಾಕೆ ಹಫ್ತಾ ವಸೂಲಿ ಮಾಡ್ಬೇಕು? ಸರ್ಕಾರ ಸಂಬಳ ಕೊಡೋದಿಲ್ವಾ ನಿಮ್ಗಳಿಗೆ? ಏಕವಚನದಲ್ಲೇ ಬೈತಾ ಇದ್ರು ಕೂಡ ಸರ್ಕಾರದ ಸಂಬಳ ತಿನ್ಕೊಂಡು ನೀವು ಅವ್ರು ಕೊಡೋ 300 ರೂಪಾಯಿಗೆ ಅವ್ರು ಬಾಯಿಗೆ ಬಂದಂಗ್ ಬೈದ್ರು ಕೂಡ ಬಾಯಿ ಮುಚ್ಕೊಂಡಿದ್ದೀರಲ್ಲ, ಮಾನ ಮರ್ಯಾದೆ ಇಲ್ವಾ ನಿಮ್ಗಳಿಗೆ? ಜೈಲಿನ ಒಳಗಡೆ ಯಾವ ರೀತಿಯಾಗಿ ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ ಅಂತ ಹೇಳಿ ಇನ್ನೊಬ್ಬ ಆರೋಪಿ ಹೇಳ್ಕೊಳ್ತಾ ಇದ್ನಂತೆ.
ಈ ಅಲ್ಲಿ ಏನು ಕಸ ಪಸ ಹೊಡೋದಿಲ್ಲ,
ಹಾಂ.
ನಮ್ಮ ಹುಡುಗರು ಯಾರಾದ್ರೂ ಐ ಯಾಕ ನಾವು ಹೊಡೆಯಲ್ಲ ಅಂತಂದ್ರೆ ಸುಮ್ಮನಿರ್ತಾರೆ.
ಹ್ಞೂ.
ಆ ಅಮಾಯಕರು ಮುಸಲ್ಮಾನ್ ಹುಡುಗರು ಬಂದ್ರೆ ಅವ್ರ ಕಡೆಯಿಂದನೇ ಕಸ ಹೊಡ್ಸೋದು, ಅವ್ರ ಕಡೆಯಿಂದನೇ ಪಾಕಿನ ತೋರ್ಸೋದು. 300 ರೂಪಾಯಿ ಒಬ್ಬರ ಕಡೆಯಿಂದ.
ತಿಂಗಳಿಗೆಲ್ಲ ಒಟ್ಟು 300 ರೂಪಾಯಿ ಕೊಡ್ಬೇಕು ತಿಂಗಳಿಗೆ.
ಈಗ ನಾನು ಅಲ್ಲಿದ್ದರೆ, ಈಗ ನಾನು ಬಂದೆ, ಒಂದು ವಾರ ಕೂಡ ಬಂದೆ, ನಾನು 200-300 ರೂಪಾಯಿ ಕೊಟ್ಟ ಬರೋದು.
ತಿಂಗಳು ಒಳಗಡೆ.
ಯಾರಿಗೆ
ಆ ಕೆಲಸ ಮಾಡೋರು ಒಂದು 100 ರೂಪಾಯಿ ಉಳಿದೇ ಅಲ್ಲ. ಏ ಇಷ್ಟು ದೌರ್ಜನ್ಯ ಸರ್.
ಜೈಲರ್ಗೆ, ಉಳಿದ ಜೈಲರ್ಗೆ,
ಅಲ್ರಿ,
ಜೈಲರ್ ಇಲ್ರಿಪ್ಪ ಇವರ.
ಹಾಂ,
ಇವ್ರಿಗೆ ಹಪ್ತ ಕೊಡ್ಬೇಕ್ರಿ.
ಈ ಗ್ಯಾಂಗಿಗೆ.
ಅವ್ನ ಅಮಾಯಕರು ಹುಡುಗರು ಬಿಟ್ಟು ಬಿಟ್ರ ಇನ್ನು ಏನು ಲಫಂಗರ್ ಗ್ಯಾಂಗ್ ಐತಲ್ಲ, ಅಷ್ಟ್ರು ಯಾವ ಚಿಕ್ಕರನ್ನ ಬಂದನ್ರಿ, ನಾವು ಬೀಗ ಹಾಕೋದು ತೆಗೆದ.
ಹ್ಞೂ ಹ್ಞೂ
ನಾವೇ ಮಾಡ್ತಾನ ಪ್ರಕಾಶನ್ ಜೊತೆಗೆ ನಾನು ಅಲ್ತಾಫ ನ್ಯಾಯ ಮಾಡಕತ್ತಂದ್ರೆ ಈ ರೂಮ್ನಾಗಿಂದ ಬಂದು ಈ ಅವ್ರ ಗ್ಯಾಂಗ್ ಕೈ ಬಿಟ್ಬಿಡೋದು, ಮತ್ತು ಲಾಕ್ ಮಾಡ್ಬಿಡೋದು, ನಂಬರ್ ಲಾಕ್ ಮಾಡೋದು, ಅವ್ರ ಕೈ ಬಿಡೋದು, ಹೊರಗೆ ಅವನ ಕೈಲಿ ಮಾರಾಡೋ ಕೇಸ್ನಾಗ ಇವರ ನೋಡ್ರಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಗೇಟ್ ಹಾಕ್ಬೇಕು, ಗೇಟ್ ತೆಗಿಬೇಕು ಐತಿ, ಇವ್ರಿಗೆ ಕೊಟ್ಬಿಟ್ಟಾರ.
ಆದ್ರೆ ಇವ್ರ ಕೈಗೆ ಅಲ್ಲಿ ಮಾಡೋಣ
ನಾವು ನೀವು ಬಂದ್ರೇನು ನಮ್ದು ಯಾರು ಈಗ ಆತಪ್ಪ 11 ಗಂಟೆ ಯಾರು ಬರ್ತಾರನ ಏನಾರ ತರ್ತಾರನ ಇದ ಆಸೆ ಅಷ್ಟೇ ನಮ್ದು.
ಹ್ಮ್. ಹ್ಮ್. ನೋಡಾಗ.
ಯಾವಾಗ ಕಂಟಿನ್ಯೂ 2 ತಿಂಗಳು 3 ತಿಂಗಳು ಹೊಂಟಲ್ಲ, ಏನು ಅಮಾಯಕ ಬರ್ತಾರ ಅವ್ರು ಸತ್ರು ಅಂತ.
ಹ್ಮ್.
ಊಟದಾಗ ಏನು ಇಲ್ರಿ. ಆಮೇಲೆ ಊಟದ ವ್ಯವಸ್ಥೆ ಏನಂತೀರಿ, ಅವ್ರಿಗೆ ಬೇಕಾದ್ರೆ ನಿಮ್ಮ ಒಂದು 8 ಮಂದಿ ಇದ್ರೆ ಗ್ರೂಪು, ಅವ್ರವ್ರ ಗ್ರೂಪಿಗೆ ಜಾಸ್ತಿ ಅನ್ನ ಇಡ್ಬೋದು.
ಹಂಗೆ ಸಪ್ರೇಟ್ ಇಡಕ್ಕೆ ಕೊಡ್ತಾರೆ.
ಬಾಕ್ಸ್ ಕೊಡ್ತಾರೆ, ನೀವು ಒಂದು ಪ್ಲೇಟ್ನ ಹಾಕೋದಷ್ಟೇ, ಮುಗಿತು ನಿಮ್ಮ ಪಾಳೆ.
ಹಾಂ. ಹಾಂ. ಹಾಂ.
ಅವ್ರಿಗೆ ಆದ್ರೆ ಹೆಚ್ಚಿಗೆ.
ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ವೀರೇಶ್, ಗ್ಯಾಂಗ್ ರೇಪ್ ಆರೋಪಿಗಳಿಗೆ ಜೈಲಿನೊಳಗಡೆ ರಾಜಾತಿಥ್ಯವನ್ನ ನೀಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಮತ್ತೊಬ್ಬ ಆರೋಪಿ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೌದಾ, ಜೈಲ್ ಸಿಬ್ಬಂದಿ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರಾ?
ರಮ್ಯಾ, ಹಾನಗಲ್ನ ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಇತ್ತೀಚೆಗೆ ನಡೆದಂತ ಗ್ಯಾಂಗ್ ರೇಪ್ ಪ್ರಕರಣದ ಆರೋಪಿಗಳ ಅಬ್ಬರ ಸಾಕಷ್ಟು ಜೋರಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಅವರು ಗ್ಯಾಂಗ್ ರೇಪ್ ಪ್ರಕರಣದ ಬಳಿಕ ಬೇಲ್ ಮೇಲೆ ಪಡೆದಂತ ಸಂದರ್ಭದಲ್ಲೂ ಸಹ ಅದ್ದೂರಿಯಾಗಿ ರೋಡ್ ಶೋ ಅನ್ನ ಮಾಡಿ ಮೆರವಣಿಗೆಯನ್ನ ಮಾಡಿದ್ರು. ಅದಾದ ಬಳಿಕ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿ ಮತ್ತೆ ಜೈಲಿಗೆ ಕಳಿಸಿದ್ರು. ಆದ್ರೆ ಜೈಲಿಗೆ ಹೋದಂತ ಆರೋಪಿಗಳ ಸೊಕ್ಕು ಮಾತ್ರ ಇನ್ನೂ ಮುರಿದಿಲ್ಲ ಅಂತ ಹೇಳ್ಬೋದು. ಜೈಲಿನಲ್ಲೂ ಸಹ ಏನು ಗ್ಯಾಂಗ್ ರೇಪ್ನ ಆರೋಪಿಗಳು ಸಾಕಷ್ಟು ಅಬ್ಬರವನ್ನ ಮಾಡ್ತಾ ಇದ್ದಾರೆ. ಅಲ್ಲೂ ಸಹ ದರ್ಪ ದಬ್ಬಾಳಿಕೆಯನ್ನ ಮಾಡ್ತಾ ಇರೋದು ಇದೀಗ ಜೈಲಿನ ಒಳಗಡೆಯಿಂದನೇ ಆ ಸುದ್ದಿ ಬಂದಿರುವಂತದ್ದು. ಜೈಲಿನಲ್ಲಿ ಸಹಕೈದಿಯಾಗಿದ್ದಂತಹ ಬಸವರಾಜ್ ಇದೀಗ ಜಾಮೀನಿನ ಮೇಲೆ ಹೊರಗಡೆ ಬಂದ ಬಳಿಕ ಗ್ಯಾಂಗ್ ರೇಪಿನ ಆರೋಪಿಗಳು ಜೈಲಿನಲ್ಲಿ ಯಾವ ರೀತಿಯಾಗಿ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ ಮತ್ತು ಅವರ ದರ್ಪ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಮತ್ತು ಜೈಲಿನ ಸಿಬ್ಬಂದಿಗಳಿಗೆ ಅವರು ಗ್ಯಾಂಗ್ ರೇಪ್ನ ಆರೋಪಿಗಳು ಏಕವಚನದಲ್ಲೇ ಬೈತಾರೆ ಮತ್ತು ಅವರು ಕೂಡ ಜಗಳವನ್ನ ಮಾಡ್ತಾ ಇದ್ದಾರೆ ಮತ್ತು ಜೈಲಿನಲ್ಲಿ ಒಂದು ರಾಕ್ಷಸ ಸಂಸ್ಕೃತಿಯನ್ನ ಹುಟ್ಟು ಹಾಕ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನ ಸಹಕೈದಿ ಬಸವರಾಜ್ ಅವರು ಮಾಡಿರುವಂತದ್ದು. ಹೀಗಾಗಿ ಜೈಲಿನ ಸಿಬ್ಬಂದಿಗಳು ಈ ಆರೋಪಿಗಳಿಗೆ ಯಾವ ರೀತಿಯಾಗಿ ರಾಜಾತಿಥ್ಯ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಜೈಲಿನ ಸಿಬ್ಬಂದಿಗಳೇ ಉತ್ತರವನ್ನು ಕೊಡಬೇಕಾಗಿರುವಂತದ್ದು ಮತ್ತು ಈ ಆರೋಪಿಗಳಿಗೆ ಒಂದು ತಕ್ಕ ಶಾಸ್ತಿಯನ್ನ ಮಾಡಲೇಬೇಕಾದಂತ ಅನಿವಾರ್ಯತೆ ಇದೀಗ ಹಾವೇರಿ ಜಿಲ್ಲಾ ಪೊಲೀಸರ ಮೇಲೆ ಇರುವಂತದ್ದು. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ. ಆರೋಪಿಗಳು ಈ ರೀತಿಯಾಗಿ ದರ್ಬಾರು ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳ ಮೇಲೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅವರನ್ನ ಜೈಲಿನ ಒಳಗಡೆ ಕಳಿಸ್ಬೇಕು? ಅಲ್ಲಿ ಜೈಲಿನ ಒಳಗಡೆ ಶಿಕ್ಷೆಯನ್ನ ಕೊಟ್ರೆ ಆ ಶಿಕ್ಷೆಯನ್ನ ಪಡೆದುಕೊಂಡು ಬುದ್ಧಿ ಕಲಿತು ಆನಂತರ ಹೊರಗಡೆ ಬಂದ ನಂತರ ತಮ್ಮ ಜೀವನವನ್ನ ಸರಿ ಮಾಡಿಕೊಡ್ತಾರೆ ಅಂತ ಹೇಳಿ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಬಟ್ ಆದ್ರೆ ಜೈಲಿನ ಒಳಗೂ ಕೂಡ ದರ್ಬಾರು ಮಾಡ್ತಾರೆ ಅಂತಂದ್ರೆ ಇನ್ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅನ್ನೋದು ಪ್ರಶ್ನೆ ಆಗತ್ತೆ. ಜೈಲಿನಲ್ಲೇ 300 ರೂಪಾಯಿ ಅಂತೆ ಹಫ್ತಾ ವಸೂಲಿಯನ್ನ ಮಾಡ್ತಾ ಇದ್ದಾರಂತೆ. ಯಾರು ಹಫ್ತಾ ವಸೂಲಿ ಮಾಡ್ತಾ ಇರೋದು? ಜೈಲಿನ ಸಿಬ್ಬಂದಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಹಫ್ತಾ ವಸೂಲಿ ಮಾಡ್ಬೇಕು? ಯಾಕೆ ಕೊಡ್ಬೇಕು ಇವ್ರುಗಳು ದುಡ್ಡುಗಳನ್ನ? ಇವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಜೈಲಿನ ಒಳಗಡೆ ಇದ್ಕೊಂಡು? ಯಾರು ಕೊಡ್ತಾ ಇದ್ದಾರೆ ದುಡ್ಡನ್ನ ಇವರಿಗೆ? ಇವ್ರುಗಳಿಗೆ ಗುಟ್ಕಾ ಕೊಡ್ಬೇಕಂತೆ, ಮತ್ತೆ ಬಿರಿಯಾನಿಯನ್ನ ಕೊಡ್ಬೇಕಂತೆ. ಜೈಲಿನ ಮೆನುಗಳೆಲ್ಲ ಮತ್ತೆ ಯಾಕೆ ಮಾಡ್ಬೇಕು? ಇವ್ರುಗಳಿಗೆ ಮಾತ್ರ ಯಾಕೆ ರಾಜ್ಯಾತಿಥ್ಯವನ್ನ ಕೊಡ್ಬೇಕು? ಬೇರೆ ಬೇರೆ ಆರೋಪಿಗಳಿಗೂ ಕೂಡ ಕೊಡ್ಬೇಕಲ್ವಾ? ಯಾಕೆ ಅವ್ರು ದುಡ್ಡು ಕೊಡಲ್ಲ ಅಂತನಾ?
ಒಬ್ಬೊಬ್ಬರ ಬಳಿ ನೀವು ಈ ರೀತಿಯಾಗಿ ಹಣ ತೆಗೆದುಕೊಂಡು ಈ ರೀತಿಯಾಗಿ ಜೈಲಿನಲ್ಲಿ ಇರುವಂತಹ ಆರೋಪಿಗಳಿಗೆ ರಾಜಾತಿಥ್ಯವನ್ನ ಕೊಡ್ತೀರಿ ಅಂತಂದ್ರೆ ಜೈಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಈ ವಿಚಾರ? ಏನ್ ಮಾಡ್ತಾ ಇದ್ದಾರೆ ಜೈಲಾಧಿಕಾರಿಗಳು? ಈ ರೀತಿಯಾಗಿ ಆರೋಪಿಗಳಿಗೆ ರಾಜಾತಿಥ್ಯವನ್ನ ಕೊಡ್ತೀರಿ ಅಂತಂತಂದ್ರೆ ಯಾಕೆ ಒಳಗಡೆ ಹಾಕ್ಬೇಕು ಅವ್ರನ್ನ? ಹೊರಗಡೆ ಬಿಟ್ಟು ಕಳಿಸ್ಬಿಡಿ. ಮತ್ತೆ ಇನ್ನೊಂದಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿ ಮತ್ತೆ ತಿರ್ಗಾ ಒಳಗಡೆ ಬರ್ತಾರ ಅವರು. ಬುದ್ಧಿ ಹೇಗ್ ಕಲ್ತಂಗಾಗತ್ತೆ? ಜೈಲಿನಲ್ಲಿ ಇದ್ಮೇಲೆ ಸರಿಯಾದ ಶಿಕ್ಷೆಯನ್ನ ಕೂಡ ಅವರು ಅನುಭವಿಸ್ಬೇಕಾಗತ್ತೆ. ಜೈಲ್ನಲ್ಲಿ ಬುದ್ಧಿ ಕಲ್ತ್ಕೊಂಡು ಆ ನಂತರ ಹೊರಗಡೆ ಬಂದ್ರೆ ಮಾತ್ರ ಅವರ ಜೀವನ ಸರಿ ಹೋಗೋದು. ಯಾಕೆ ಸಿಬ್ಬಂದಿಗಳಿಗೆ ಗೊತ್ತಿಲ್ವಾ? ಸಿಬ್ಬಂದಿಗಳಿಗೆ ಸಂಬಳ ಆಗ್ತಾ ಇಲ್ವಾ? ಸರ್ಕಾರದಿಂದ ಸಂಬಳ ಕೊಡ್ತಾ ಇಲ್ವಾ ಸಿಬ್ಬಂದಿಗಳಿಗೆ? ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಸಿಬ್ಬಂದಿಗಳು? ಇದೆಲ್ಲವೂ ಕೂಡ ಸಿಬ್ಬಂದಿಗಳ ಕುಮ್ಮಕ್ಕಿನಿಂದಲೇ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೇಳೋರ್ ಕೇಳೋರ್ ಯಾರು ಇಲ್ಲ. ಬೀದರ್ ಈ ಒಂದು ಆರೋಪಿಗಳಿಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ತಾ ಇದೀವಿ, ನಾವು ಕೂಡ ಗಮನಿಸ್ತಾ ಇದೀವಿ. ಅದು ಕೂಡ ಗ್ಯಾಂಗ್ ರೇಪ್ ಆರೋಪಿಗಳು ಯಾವ ರೀತಿಯಾಗಿ ಬಿಡುಗಡೆಯಾದ ನಂತರ ಹೊರಗಡೆ ಬಂದ್ರು, ಹೊರಗಡೆ ಬಂದಾದ ನಂತರ ಯಾವ ರೀತಿಯಾಗಿ ರೋಡ್ ಶೋ ಮಾಡಿದ್ರು, ರೋಡ್ ಶೋ ಮಾಡಾದ್ಮೇಲೆ ಮತ್ತೆ ಯಾವ ರೀತಿಯಾಗಿ ಅವರಿಗೆ ಮತ್ತೆ ಶಿಕ್ಷೆಯನ್ನ ಒಳಪಡಿಸಲಾಯ್ತು, ಶಿಕ್ಷೆಗೆ ಗುರಿ ಆದ್ರು ಅನ್ನೋದು ಗೊತ್ತಿರುವಂತಹ ವಿಚಾರ. ಆದ್ರೂ ಕೂಡ ಜೈಲಿನ ಒಳಗಡೆ ದರ್ಬಾರು ನಡೆಸ್ತಾ ಇದ್ದಾರೆ. 7 ಆರೋಪಿಗಳು ಕೂಡ ಮಜಾ ಮಾಡ್ತಾ ಇದ್ದಾರೆ. ಮತ್ತೆ ಹೊರಗಡೆ ಇದ್ರೂ ಒಂದೇ, ಅವರಿಗೆ ಒಳಗಡೆ ಇದ್ರೂ ಕೂಡ ಒಂದೇ. ಯಾವತ್ತಿಗೂ ಕೂಡ ಅವ್ರ ಬುದ್ಧಿ ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಆರೋಪಿ ಕೂಡ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಹೇಳ್ದಂಗೆ ಕೇಳ್ಬೇಕು ಸಿಬ್ಬಂದಿ, ಇಲ್ಲ ಅಂತಂದ್ರೆ ಏಕವಚನದಲ್ಲೇ ಮಾತನಾಡ್ತಾರೆ, ಬಾಯಿಗೆ ಬಂದಂಗೆ ಮಾತನಾಡ್ತಾರೆ. ಅವ್ರು ಬೈದ್ರು ಕೂಡ ಬೈಸ್ಕೊಳ್ಬೇಕು, ಏನೇ ಕೆಟ್ಟ ಪದದಿಂದ ಬಳಕೆ ಮಾಡಿದ್ರು ಕೂಡ ಬೈಸ್ಕೊಳ್ಬೇಕು ಸಿಬ್ಬಂದಿಗಳು. ಹಾಗಾದ್ರೆ ಈ 7 ಜನ ಆರೋಪಿಗಳಿಂದಲೇ ನಿಮ್ಮ ಜೀವನ ನಡೀತಾ ಇದೆಯಾ? ಸಿಬ್ಬಂದಿಗಳ ಜೀವನ ನಡೀತಾ ಇದೆಯಾ? ಬಿಡುಗಡೆಯಾಗಿ ಹೊರಗಡೆ ಬಂದ ಮೇಲೆ ಅವ್ರ ಪಾಡಿಗೆ ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾರೆ. ಆಗ ಬಂದು ಕೂಡ ನಿಮಗೆ ಜೀವನಕ್ಕೆ ಆಧಾರ ಆಗ್ತಾರ? ಯಾಕೆ ಈ ರೀತಿಯಾಗಿ ಜೈಲು ಸಿಬ್ಬಂದಿಗಳು ವರ್ತಿಸ್ತಾ ಇದ್ದಾರಾ ಏನೋ? ಸರಿಯಾದಂತಹ ಶಿಕ್ಷೆ ಈ ಜೈಲು ಸಿಬ್ಬಂದಿಗಳಿಗೂ ಕೂಡ ಆಗಬೇಕು, ಬರೀ ಅಮಾನತು ಮಾಡ್ಬಿಡೋದಲ್ಲ. ಬಟ್ ಇದು ಜೈಲಾಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ ಇಲ್ವಾ ಅನ್ನುವಂತಹ ವಿಚಾರಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ, ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಜೈಲಿನಲ್ಲಿ ಹಣ ತಗೊಳ್ಳೋದು, ಗುಟ್ಕಾ ಕೊಡೋದು, ಮೊಬೈಲ್ ಫೋನ್ಗಳು ಬಳಕೆ ಮಾಡ್ಕೊಳ್ಳೋದು, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಒದಗಿಸೋದು, ಹಾಸಿಗೆ, ದಿಂಬು, ರಾಜಾತಿಥ್ಯ ಎಲ್ಲವೂ ಕೂಡ ಈ ರೀತಿಯಾದಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಆಕ್ಷನ್ ತೆಗೆದುಕೊಳ್ಳುವಂತಹ ಕೆಲಸಗಳಾಗ್ತಾ ಇಲ್ಲ, ಆಗ್ಬೇಕಾಗಿದೆ. ಈಗ hanagal ಗ್ಯಾಂಗ್ ರೇಪ್ ಆರೋಪಿಗಳು ಒಳಗಡೆ ರಾಜಾತಿಥ್ಯವನ್ನ ಅನುಭವಿಸ್ತಾ ಇದ್ದಾರೆ, ದರ್ಬಾರ್ ಮಾಡ್ತಾ ಇದ್ದಾರೆ.